Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ನನ್ನ ವಾಯ್ಸ್ ಅಂತೂ ಫುಲ್ಲು ಚೇಂಜ್ ಆಗಿದೆ, ಏಕೆಂದರೆ ಒಂದು ವೀಕ್ ಆಯಿತು ಹುಷಾರಿಲ್ದಲೆ. ಬಟ್ ಇನ್ನೂ ಹುಷಾರಾಗ್ತಿಲ್ಲ. ಟ್ಯಾಬ್ಲೆಟ್ ಮತ್ತು ಹಾಸ್ಪಿಟಲಿಗೆ ತೋರಿಸ್ತಾನೆ ಇದ್ದೀನಿ, ಆದರೂ ಕೂಡ ವಾಯ್ಸ್ ಇನ್ನೂ ಸರಿಯಾಗಿಲ್ಲ. ಇನ್ನು ಇದು ಶನಿವಾರ. ಶನಿವಾರ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ನಿನ್ನೆನೇ ದೋಸೆ ಹಿಟ್ಟಿಗೆ ರುಬ್ಬಿಟ್ಟಿದ್ದೆ. ತಲೆಗೆ ಶೂಟ್ ಹಾಕ್ಬಿಡ್ತು ದೋಸೆ ಹಿಟ್ಟು. ಹೇಗೆ ಅಂತ ಹೇಳಿದ್ರೆ, ನಾನು ಹೇಗೋ ಅದೃಷ್ಟಕ್ಕೆ ಕೆಳಗಡೆಗೊಂದು ತಟ್ಟೆ ಇಟ್ಟಿದ್ದೆ, ಫುಲ್ಲು ಚೆನ್ನಾಗಿ ಫರ್ಮೆಂಟೇಷನ್ ಆಗೋಗ್ಬಿಟ್ಟಿತ್ತು, ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ನಾನಿಲ್ಲಿ ಫುಲ್ಲು ಕೆಳಗಡೆ ಎಲ್ಲ ಚೆಲ್ಲೋಗಿದ್ಯೋ ಅಂದ್ಕೊಂಡಿದ್ದೆ, ಹೇಗೋ ಹಂಗೆ ತಟ್ಟೆ ಒಳಗಡೆ ಚೆಲ್ಲೋಗ್ಬಿಟ್ಟಿತ್ತು. ಇಲ್ಲ ಅಂದಿದ್ರೆ ಫುಲ್ಲು ಮಧ್ಯಾಹ್ನದವರೆಗೂ ಕೂಡ ಅದನ್ನು ಕ್ಲೀನ್ ಮಾಡೋದೇ ಆಗ್ತಿತ್ತು. ಹೇಗೋ ರಾತ್ರಿ ನೆನಪಲ್ಲಿ ತಟ್ಟೆನ ಇಟ್ಬಿಟ್ಟಿದ್ದೆ. ದೋಸೆಗೆ ಅಂತ ಹೇಳಿ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ನೋಡಿದ್ರೆ ನಮ್ಮ ಮನೆಯವರು ಬೆಳಗ್ಗೆ ಬೇಗನೆ ಡ್ಯೂಟಿಗೆ ಹೋದರು, ತಿಂಡಿನೂ ಕೂಡ ತಿನ್ನಲಿಲ್ಲ, ಹಾಗೆ ಹೋದರು. ನೋಡೋಣ ಆಮೇಲೆ ಬರ್ತೀನಿ ಅಂತ ಹೇಳಿಬಿಟ್ಟು ಹೋದರು. ನಾನು ಅವ್ರು ತಿಂಡಿಗೆ ಬರ್ತಾರೇನೋ ಅಂತ ಹೇಳಿ ದೋಸೆಗೆ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೆ. ನೋಡಿದ್ರೆ ಆಮೇಲೆ ನಾನು ಬರಲ್ಲ ಅಂತ ಹೇಳಿಬಿಟ್ಟು ಕೈ ಎತ್ಬಿಟ್ರು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ನಾನು ಒಬ್ಬಳೇ ಎಲ್ಲ ಕೆಲಸನೂ ಮುಗಿಸಿ, ಸ್ವಲ್ಪ ಆವಾಗಲೇ ಮೈಕೈ ನೋವು ಶೀತ ಎಲ್ಲದೂ ಇತ್ತು. ಬೇಗ ಬೇಗ ತಿಂಡಿನ ತಿನ್ಕೊಬಿಟ್ಟು ರೆಸ್ಟ್ ಮಾಡೋಣ ಅಂತ ಹೇಳಿ ದೋಸೆನೂ ಕೂಡ ತಿನ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡ್ತಿದ್ದೆ. ಅಷ್ಟರೊಳಗಡೆ ನಮ್ಮನೆಯವರು ಒಂದು ಮಿಕ್ಸಿನ ಆರ್ಡ್ರ್ ಮಾಡಿದ್ರಂತೆ. ಮಿಕ್ಸಿ ಮತ್ತು ಮಿಕ್ಸಿ ಜಾರ್ ಎರಡು ಎರಡನ್ನೂ ಆರ್ಡ್ರ್ ಮಾಡಿದರು. ಕೊರಿಯರ್ ಬಂದಿದೆ, ಹೋಗು ಇಸ್ಕೊಂಬ ಅಂತ ಕಳಿಸಿದ್ರು. ಕೆಳಗಡೆ ಹೋದೆ. ನಾವೇನಕ್ಕೆ ಇವಾಗ ಆರ್ಡ್ರ್ ಮಾಡ್ಕೊಂಡಿದ್ವಿ ಅಂದರೆ, ನಾವು ಮದುವೆ ಆಗಿ ಬಂದಾಗ ಈ ಮನೆಗೆ ಬಂದಾಗ ನಾವೇನೂ ಕೂಡ ಊರಿಂದ ಅಂದರೆ ಪಾತ್ರೆಗಳೆಲ್ಲ ಎಲ್ಲದನ್ನು ತಂದಿದ್ದು, ಬಟ್ ಮಿಕ್ಸಿ ಗ್ಯಾಸ್ ಈ ಥರದ್ದೇನು ತಂದಿರಲಿಲ್ಲ. ಗ್ಯಾಸ್ನ ದುಡ್ಡು ಕೊಟ್ಟು ತೊಗೊಂಡ್ವಿ, ಸಿಲಿಂಡ್ರನ್ನ ಇಲ್ಲೇ ತೊಗೊಂಡ್ವಿ. ಮತ್ತು ಈ ಮಿಕ್ಸಿನೆಲ್ಲ ನಮ್ಮ ಮನೆಯವರು ಬ್ಯಾಚುರಲ್ ಬ್ಯಾಚುಲರ್ ಆಗಿದ್ದಾಗ ಯೂಸ್ ಮಾಡ್ತಿದ್ರು ಅಲ್ವಾ, ಅವರು ಇವಾಗ ನಾವು ಅಡುಗೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ನಾವೇ ಯೂಸ್ ಮಾಡ್ತಾಯಿದ್ವಿ. ಬಟ್ ಇವಾಗ ಅವರು ಜಾಸ್ತಿ ಜನ ಇರೋದ್ರಿಂದ ನಾವು ಯೂ ನಾವು ಅಡುಗೆ ಮಾಡ್ಕೊಳ್ತೀವಿ, ಮಿಕ್ಸಿ ಬೇಕು ಜಾರ್ ಬೇಕು ಅಂತ ಹೇಳಿದ್ರು. ಹಾಗಾಗಿ ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಕೊಂಡಿದ್ವಿ. ಒಳ್ಳೆ ಆಫರ್ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಆರ್ಡ್ರ್ ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು. ಐದು ಜಾರನ್ನ ಕೊಟ್ಟಿದ್ದರು, ಒಂದು ಐರನ್ ಬಾಕ್ಸ್ನ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಒಂದಂತೂ ಫುಲ್ ಬೌಲ್ ಥರ ಇತ್ತು, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ಯೂಸ್ ಕೂಡ ಮಾಡಿದೆ. ಇದು ಬಂದಿದ್ದು ಶುಕ್ರವಾರ, ನಾನು ಯೂಸ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನಿಮಗೂ ಯಾರಿಗಾದರೂ ಈ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಲಿಂಕ್ನ ಕಳಿಸ್ಕೊಡ್ತೀನಿ. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಬಂದ ಈ ಕವರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಚಿಕ್ಕ ಹುಡುಗಿಯಿಂದಲೂ ಇದೊಂದು ಅಭ್ಯಾಸ, ಈ ಥರ ಕವರ್ ನನಗೆಲ್ಲಾದರೂ ಸಿಕ್ಕಿದ್ರೆ ಅದನ್ನು ಫುಲ್ಲು ಯೂಸ್ ಮಾಡೋವರೆಗೂ ಯೂಸ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ ಆ ಥರ. ಅದಾದಮೇಲೆ ಫುಲ್ಲು ಸಂಜೆವರೆಗೂ ರೆಸ್ಟ್ ಮಾಡಿದೆ. ಸಂಜೆ ಅಂತೂ ಫುಲ್ಲು ಗಾಳಿ. ನಾನು ನಿನ್ನೆ ಇನ್ನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, Bengaluru ಇಗೆ ಯಾವಾಗ, ಅದರಲ್ಲೂ ನಮ್ಮ ಏರಿಯಾಗೆ ಯಾವಾಗ ಮಳೆ ಬರುತ್ತೋ ಏನೋ ಅಂತ. ಬಟ್ ದೇವ್ರು ಕೇಳಿಸ್ಕೊಂಡ್ರು ಅಂತ ಅನಿಸುತ್ತೆ. ಸಂಜೆನೇ ಫುಲ್ಲು ಗಾಳಿ ಮತ್ತು ಫುಲ್ಲು ತಣ್ಣಗಿತ್ತು ವೆದರು. ಹಾಗೆ ಮಳೆ ಬರೋದಕ್ಕೂ ಕೂಡ ಸ್ಟಾರ್ಟ್ ಆಯಿತು, ಜೋರಾಗೆ ಬಂತು ಅಂತಲೇ ಹೇಳ್ಬೋದು. ಫುಲ್ಲು ನಮ್ಮ ಏರಿಯಾನೇ ತಣ್ಣಗಾಗಿತ್ತು. ಆ ಮಳೆ ಬಂದಾಗ ಆ ಮಣ್ಣು ಸ್ಮೆಲ್ ಬರುತ್ತಲ್ಲ, ಅದಂತೂ ನನಗೆ ತುಂಬಾ ಇಷ್ಟ. ಇನ್ನು ನಮ್ಮನೆ ಮುಂದೆ ಫುಲ್ಲು ಅಂದರೆ ಮಳೆ ಡೈರೆಕ್ಟಾಗಿ ಬರೋದ್ರಿಂದ ಫುಲ್ಲು ಮನೆ ಮುಂದೆ ಎಲ್ಲ ನೀರು ನಿಲ್ಲುತ್ತೆ.
ನಾನೊಂದು ಸಲ ಮಳೆ ಬಂದು ನಿಂತೋದ್ಮೇಲೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಕ್ಲೀನ್ ಮಾಡ್ಕೊಳ್ಳೋದೇನು ದೊಡ್ಡ ವಿಷಯ ಅಂತ ಅನಿಸಲ್ಲ ಈ ವೆದರಲ್ಲಿ, ಏಕೆಂದರೆ ಮಳೆ ಬಂದರೆ ಸಾಕಲ್ಲಪ್ಪ ಅಂತ ಅನಿಸುತ್ತೆ. ಫುಲ್ಲು ಭೂಮಿ ಎಲ್ಲ ತಣ್ಣಗಾಗಿತ್ತು.
ಜೋರಾಗಿ ಮಳೆ ಬರ್ತಿದೆ ಅಂತ ಗೊತ್ತಾದರೆ ನಾನು ಬಾಗಿಲಿಗೆ ಚೀಲನ ಕಟ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅಕಸ್ಮಾತ್ ನಾನು ಚೀಲನ ಕಟ್ಟಲಿಲ್ಲ ಅಂತ ಹೇಳಿದ್ರೆ ನೀರು ಸ್ವಲ್ಪ ಸ್ವಲ್ಪನೇ ಒಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಮ್ಮನೆಯವರು ಅಲ್ಲಿಗೆ ಮಳೆನ ಒಡ್ಕೊಟ್ಟಿದ್ದಾರೆ ಬಾಗಿಲಿಗೆ, ಹಾಗಾಗಿ ಅಲ್ಲಿಗೆ ಚೀಲನ ಕಟ್ಕೊಳ್ತೀನಿ. ಇಲ್ಲಿ ಏನೆಲ್ಲ ನೀರು ನಿಂತಿತ್ತು ಅದನ್ನೆಲ್ಲ ನೀಟಾಗಿ ಗುಡಿಸ್ಕೊಂಡೆ. ಏಕೆಂದರೆ ನಮ್ಮನೆ ಪಕ್ಕದಲ್ಲಿ ಮತ್ತು ಅಕ್ಕಪಕ್ಕ ಎಲ್ಲ ಮಕ್ಕಳಿರೋದ್ರಿಂದ ಗೊತ್ತಿಲ್ಲದಲೇ ಬಂದುಬಿಟ್ಟು ಜಾರಿ ಬಿದ್ದುಬಿಡ್ತಾರೆ. ಹಾಗಾಗಿ ನೀಟಾಗಿ ಗುಡಿಸ್ಕೊಂಡ್ರೆ ಹೆಂಗಿದ್ರೂ ಗಾಳಿ ಬರ್ತಿತ್ತಲ್ವ, ಬೇಗ ಒಣಕೋಬಿಡುತ್ತೆ ಅಂತ ಹೇಳಿ ಗುಡಿಸ್ಕೊಂಡೆ. ಅದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ಬೇಗನೆ ಬಂದರು, ಏಕೆಂದರೆ ಮಳೆ ಬಂದಿತ್ತಲ್ವ. ಹಾಗಾಗಿ ಸ್ವಲ್ಪ ಮಳೆ ನಿಲ್ಲೋವರೆಗೂ ವೆಯ್ಟ್ ಮಾಡಿ ನಮ್ಮನೆಯವರು ಒಂದು ಜೊತೆ ಬಟ್ಟೆನ ತಗೋಬೇಕಾಗಿತ್ತು. ಹಾಗಾಗಿ ಬಾ ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡು ಹೋದರು. ಸಿಟಿ ಒಳಗಡೆ ಹೋದ್ವಿ, ಅವ್ರಿಗೆ ಏನು ಬೇಕೋ ಅದನ್ನು ತಗೊಂಡು ಅದಾದಮೇಲೆ ನಾನು ಪಾನಿಪುರಿ ತಿನ್ನಬೇಕು ಅಂತ ಕೇಳಿದೆ. ಹಾಗಾಗಿ ಪಾನಿಪುರಿ ಹತ್ರನೂ ಕೂಡ ಕರ್ಕೊಂಡು ಹೋದರು. ತಿಂದ್ಕೊಂಡು ಆ ಕಡೆಯಿಂದ ಬರ್ತಾ ನಮ್ಮ ಮನೆಯವರು ಒಂದು ಜೊತೆ ಸ್ಲಿಪ್ಪರ್ ತೊಗೋಬೇಕಾಗಿತ್ತು. ನಾನು ಅವರಿಗೆ ಬರ್ತಡೇಯಲ್ಲಿ ಚಪ್ಪಲಿನ ಕೊಡಿಸಿದ್ದೆ, ಬಟ್ ನನಗೆ ಸೈಜ್ ಗೊತ್ತಿಲ್ದಲೇ ಒಂದು ಸೈಜ್ ಕಡಿಮೆ ಕೊಡಿಸ್ಬಿಟ್ಟಿದ್ದೆ. ಅದು ಸ್ವಲ್ಪ ಗುಡ್ಡ ಆಗುತ್ತೆ, ಹಾಗಾಗಿ ಇವಾಗ ಹೊಸ ಚಪ್ಪಲಿ ತೊಗೋಬೇಕು ಅಂತ ಹೇಳಿದ್ರು. ಅವ್ರಿಗೆ ಇಷ್ಟ ಆಗಿರೋ ಚಪ್ಪಲಿಲಿ ಅವ್ರ ಸೈಜ್ ಸಿಗಲೇ ಇಲ್ಲ. ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ಅಂಗಡಿನ ಹುಡ್ಕಿದ್ವಿ, ಆದರೂ ಕೂಡ ಆ ಥರ ಸ್ಲಿಪ್ಪರ್ ಇತ್ತು, ಬಟ್ ಅದರಲ್ಲಿ ಸೈಜ್ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಬೇರೆ ಕಡೆ ಎಲ್ಲಾದರೂ ಕೇಳಿದ್ರೆ ಆಗುತ್ತೆ ಅಂತ ಹೇಳಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಮಳೆ ಸ್ವಲ್ಪ ಜೋರಾಗಿ ಬರ್ತಿತ್ತು. ನಿಂತ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೇಳಿ ನಿಂತ್ಕೊಂಡ್ವಿ. ಅದು ಎಷ್ಟೊತ್ತಾದರೂ ನಿಲ್ಲೇ ಇಲ್ಲ. ಏನು ಮಾಡೋಕ್ಕಾಗಲ್ಲ ಅಂತೇಳಿ ನೆನ್ಕೊಂಡೆ ಮನೆ ಕಡೆ ಬಂದ್ವಿ. ಇದಿಷ್ಟು ಕೂಡ ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.